ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ಅರ್ಬನ್ ಬ್ಯಾಂಕ್ ಎದುರುಗಡೆ ಅಂದ್ರೆ ಕಚೇರಿ ಡೌನ್ ಅಲ್ಲಿ ಇದ್ದೀನಿ. ಇಲ್ಲೊಂದು ತಲತಲಾಂತರದಿಂದ ನಡ್ಕೊಂಡು ಬಂದಂತ ಒಂದು ಆಚರಣೆ ಇದೆ. ಇಲ್ಲೇ ನನ್ನ ಹಿಂದೆ ಒಂದು ವನದುರ್ಗಿ ದೇವತೆಯ ಗುಡಿ ಕೂಡ ಇದೆ. ಸೊ ಅಲ್ಲಿ ಆ ಹೊರೆ ತೆಗೆಯುವಂತ ಒಂದು ವಿಶೇಷವಾದಂತ ಕಾರ್ಯಕ್ರಮ ನಡೀತಾ ಇದೆ. ಇದೆಲ್ಲ ಮುರಿನ ಕಟ್ಟಿ ತಗೋತಾರಲ್ಲ, ಇದು ಇದು ಎಲ್ಲಿಂದ ಬಂತು?
ಇದು ಈ ಕಡೆ ಬೈಂದೂರು ಶಿರೂರು ಆ ಕಡೆಯಿಂದ ಈ ಕಡೆ ಬರುದು.
ಹೌದು, ಅಲ್ಲಿಂದ ಹೋದಲ್ಲ. ಇದು ಹೋಗುದು ಇದಕ್ಕಲ್ಲ, ಶಿರ್ಸಿಗಲ್ಲ. ನೋಡಿ, ಈಗೆಲ್ಲ ಇಲ್ಲಿಯ ಆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇವತ್ತು ಈ ವನದುರ್ಗಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಇದನ್ನ ಗಾಡಿಯಲ್ಲೆಲ್ಲ ತುಂಬ್ತಾ ಇದ್ದಾರೆ. ನೋಡಿ, ಎಲ್ಲಾ ಕಡೆನೂ ಬಂದಂತ ಹೊರೆ ಇದೆ. ಇದೊಂಥರ ಜನಪದೀಯ ಆಚರಣೆ. ನೋಡಿ, ಇಲ್ಲಿ ನಿಮ್ಗೆ ಆ ಮಂಕ್ರಿಕಿ ಸಿಗುತ್ತೆ, ಸೀರೆಗಳು ಸಿಗುತ್ತೆ, ಆನಂತರ ಚಾಪೆ ಸಿಗುತ್ತೆ. ಅಂದ್ರೆ ಆ ದೇವಿಗೆ ಪೂಜೆ ಸಲ್ಲಿಸಿ ಅದನ್ನ ಆ ಒಂದೂರಿಂದ ಮತ್ತೊಂದೂರಿಗೆ ಕಳಿಸ್ಕೊಡುವಂತ ಪದ್ಧತಿ. ಆನಂತರ ಲಾಸ್ಟ್ ಕೊನೆಯದಾಗಿ ಇದು ಶಿರಸಿ ಸೇರುತ್ತೆ ಅನ್ನುವಂತ ಒಂದು ನಂಬಿಕೆ. ಈಗ ಎಲ್ಲಾ ಹಳ್ಳಿ ಭಾಗದಿಂದನೂ ಇದನ್ನ ಆ ತಂದು ಈ ಜಾಗದಲ್ಲಿ ಅಂದ್ರೆ ಭಟ್ಕಳದ ವನದುರ್ಗಿ, ಲೈಕ್ ಇದು ಎಲ್ಲಿದೆ ಅಂತ ಹೇಳಿದ್ರೆ ಅರ್ಬನ್ ಬ್ಯಾಂಕ್ ಎದುರುಗಡೆ ಬರುತ್ತೆ, ಕಚೇರಿ ಡೌನ್ ದಲ್ಲಿ ಬರುತ್ತೆ. ಆ ಇಲ್ಲಿ ತಂದು ಹಾಕ್ತಾರೆ. ಇಲ್ಲಿ ವನದುರ್ಗಿಯ ಒಂದು ಗುಡಿ ಇದೆ. ಇಲ್ಲಿ ಇಲ್ಲಿ ಯಾವುದೇ ದೈವ ದೇವಸ್ಥಾನ ಕಟ್ಟಡ ಆಗ್ಲಿ ಯಾವುದೂ ಇಲ್ಲ. ಇದು ಅನಾದಿ ಕಾಲದಿಂದಲೂ ಇದು ವನ ಆಗಿತ್ತು ಅನ್ನೋದಕ್ಕೆ ಇದು ಆ ಹೆಸರು ನಿಮ್ಗೆ ಸೂಚಿಸ್ತಾ ಇದೆ. ಲೈಕ್ ಯಾವತ್ತೂ ಈ ವನದುರ್ಗಿ ಅಂತ ಹೇಳುದು ಕಾಡಲ್ಲಿರುವಂತ ದುರ್ಗಿ. ಈ ಹಿಂದಿನ ಕಾಲದಲ್ಲಿ ದೊಡ್ಡ ವನ ಆಗಿತ್ತು ಅನ್ನೋದು ನಿಮ್ಗೆ ತಿಳಿತಾ ಇದೆ.
ಸರಿ ಅಲ್ಲ
ಮತ್ತು ಈಗ ವನವೆಲ್ಲ ಕರಗಿ ನಗರ ಪ್ರದೇಶ ಯಾವತ್ತು ಬೆಳವಣಿಗೆ ಆಗ್ತಾ ಬಂತು. ಆನಂತರ ಬರೀ ಒಂದಷ್ಟು ಮರಗಳು ಅಂದ್ರೆ ಒಂದು ಎರಡು ಮೂರು ಮರಗಳು ಮಾತ್ರ ಇಲ್ಲಿ ಉಳ್ಕೊಂಡಿದೆ.
ಅಲ್ಲ, ಅದೇ
ಅದರಲ್ಲಿ ನಿಮ್ಗೆ ಈಗ ವನದುರ್ಗಿಯ ದರ್ಶನವನ್ನು ಕೂಡ ಮಾಡಿಸ್ತೀನಿ.
ಅದೇ ರೋಗ ರುಜಿನಗಳು ಹೋಗ್ಲಿ.
ನಾನಂತೂ ಇವತ್ತಿನವರೆಗೂ ನೋಡದೇ ಇರುವಂತ ಅಂದ್ರೆ ನಮ್ಮ ಕಣ್ಣೆದುರು ಮುಂದೆ ಇದ್ರೂ ಕೂಡ ಇದನ್ನ ಇವತ್ತಿನವರೆಗೂ ನೋಡೋಕ್ ಆಗಿರಲ್ಲ.
ಹಾ
ಬಟ್ ಇವತ್ತು ಒಂದು ಅವಕಾಶ ಸಿಕ್ಕಿದೆ. ಇಲ್ಲಿ ಚೆರು ಹಾಕೋದು ಅಥವಾ ಭಾಗನ ಹೋದ ಅಣ್ಣ, ಭಾಗ ಮಾಡೋದು ಅಥವಾ ಬಲಿ ಕೊಡೋದು ಎಲ್ಲ ಪದ್ಧತಿ ಈಗ ಆಲ್ರೆಡಿ ಆಯ್ತು. ಆದ್ರೆ ಬಲಿ ತೋರಿಸಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ತೋರಿಸ್ಲಿಲ್ಲ. ಒಂದು ಜನಪದೀಯ ಆಚರಣೆ ಇದು. ಅನಾದಿ ಕಾಲದಿಂದಲೂ ಈ ತರದೊಂದು ಕಾರ್ಯಕ್ರಮ ನಡ್ಕ ನಡ್ಕೊ ಬರ್ತಾ ಇತ್ತು ಮತ್ತು ಅದಿನ್ನೂ ಜೀವಂತವಾಗಿದೆ ಅನ್ನೋದು ತುಂಬಾ ಖುಷಿ ಕೊಡುವಂತ ವಿಚಾರ. ನೋಡಿ, ಎಷ್ಟು ದೊಡ್ಡ ದೊಡ್ಡ ಮರ ಇದೆ, ತುಂಬಾ ಹಿಂದಿನ ಮರಗಳಿದೆಲ್ಲ. ನೋಡಿ, ರಾತ್ರಿ ಸಮಯದಲ್ಲಿ ಯಾವ ರೀತಿ ನೋಡ್ತಾ ಇದೆ ಅಂತೆ. ನಿಮ್ಗೆ ವನದುರ್ಗಿಯ ದರ್ಶನವನ್ನು ಮಾಡಿಸ್ತೀನಿ. ಆ ಇದು ನೋಡಿ, ಇದು ದುರ್ಗಿಯ ಸಂಕೇತವಾಗಿ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ಇಲ್ಲಿ ಈ ಸರೌಂಡಿಂಗ್ ಮಾತ್ರ ಮರ ಇದೆ, ಮತ್ತೆಲ್ಲ ಆ ಭಾಗದಲ್ಲಿ ಕಟ್ಟಡ ಅದು ಇದೆಲ್ಲ ಆಗಿದೆ. ಅಂದ್ರೆ ನಗರ ಬೆಳೆದಂತೆ ಇಲ್ಲಿಯ ಒಂದು ಸ್ಟ್ರಕ್ಚರ್ ಏನಿದೆ ಅದು ಸಂಪೂರ್ಣವಾಗಿ ಬದಲಾಗಿದೆ. ಈಗ ಅದಿತ್ತು ಅನ್ನೋದಕ್ಕೆ ಇಷ್ಟು ಸಾಕ್ಷಿಯಾಗಿ ಉಳ್ಕೊಂಡಿದೆ. ಅಣ್ಣ, ನಿಮ್ಮ ಹೆಸರೆಂತ?
ಕರಿಯಪ್ಪ ನಾಯ್ಕ ಅಂತ,
ಕರಿಯಪ್ಪ ನಾಯ್ಕ ಅಂತ. ನೀವ್ ಎಲ್ಲಿಯವರಣ್ಣ?
ಹಸರ್ಕೆರೆ.
ಆಸರ್ಕೇರಿ ಅವರ? ಹಾ ಹಾ ಹಾ
ಸ್ವಲ್ಪ ಅನಾದಿ ಕಾಲದಿಂದ ಇಲ್ಲಿ ವನದುರ್ಗ ಅಂತ ನಡ್ಸ್ಕೊಂಡು ಬರ್ತಾ ಇದ್ದದ್ದು.
ಹಾ ಹಾ ಹೌದು. ಯಾವ್ಯಾವ ಭಾಗದಿಂದ ಇಲ್ಲಿ ಹೊರೆ ಬರ್ತದೆ?
ಇದು ಕೆಲವು ಸೌತ್ಕರಣದಿಂದ ಬರ್ತದೆ, ಕೆಲವು ಆ, ಈ ಕಡೆ ಈ ಕಡೆ ಸಾಗರ ಸಾಗರ ಆ, ಈ ಕಡೆಯಿಂದ ಬರ್ತದೆ.
ಹ್ಮ್ ಹ್ಮ್ ಹಳ್ಳಿ ಕಡೆಯಿಂದ ಬರ್ತದೆ, ಆಶಿಕಾನು. ಹಾ ಹಾ ಹೌದು
ಆ, ನಂತರ ಇದನ್ನ ನಾವು ಸಿರ್ಸಿಗೆ ಒಯ್ಬೇಕು ಅಂತೇಳಿ ನಾವು ಇದನ್ನ ಆ, ಮುರಿನ ಕಟ್ಟೆ ಅಂತೇಳಿ ಇದೆ.
ಹೌದು.
ಆ ಮುರಿನ ಕಟ್ಟೆಯಲ್ಲಿ ಅನಾದಿ ಕಾಲದಿಂದಲೂ ಅಲ್ಲಿ ಈ ಹೊರೆಯನ್ನು ತಗೊಂಡೋಗಿ ಇಡುವಂತ ಪದ್ಧತಿ.
ಹಾ ಪದ್ಧತಿ.
ಅಲ್ಲಿಂದ ನಮ್ಮ ಇನ್ನೊಬ್ರು ಕಾರಗದ್ದೆ ಅನ್ನೋ ಒಂದು ಗ್ರಾಮದವರು ಆಯಾ ಗ್ರಾಮಕ್ಕೆ ಪಾಸ್ ಮಾಡ್ತಾ ಹೋಗ್ತಾರೆ ಅದು ಸಿರ್ಸಿಗೆ.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ ಆಯಾಯ ಗ್ರಾಮಸ್ಥರು ಅದನ್ನ ಪಾಸ್ ಮಾಡ್ತಾ ಹೋಗ್ತಾರೆ, ಪಾಸ್ ಮಾಡ್ತಾ ಹೋದ್ ಹೋಗೋದು ಸಿರ್ಸಿಗೆ. ಹೌದು.
ಅಂದ್ರೆ ಇದಕ್ಕೊಂದು ಉದ್ದೇಶ ಉಂಟು.
ಹಾ ಹಾ ಹ್ಮ್
ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ನಮ್ಮಲ್ಲಿ ಈ ರೋಗ ರುಜಿನಗಳು ಬರ್ತವೆ.
ಹ್ಮ್ ಹ್ಮ್
ಆ ರೋಗ ರುಜಿನಗಳನ್ನ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ, ನಿನಗೊಂದು ಗೊಂಬೆ ಮಾಡ್ತೇನೆ, ನಿನಗೆ ನಾನು ಇದನ್ನ ಯಾವುದು ಸೀರೆಯನ್ನು ಕೊಡ್ತೇನೆ, ಅಥವಾ ಒಂದು ಆ, ವಿಶೇಷವಾಗಿರ್ತಕ್ಕಂಥ ಒಂದು ಒಂದು ವಸ್ತುವನ್ನು ಕೊಡ್ತೇನೆ ಅನ್ನುವಂಥ ರೀತಿಯಲ್ಲಿ ಅವರು ದೇವಿಗೆ ಹರಕೆ ಕಟ್ಟಿರ್ತಾರೆ.
ಹ್ಮ್ ಹಾ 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 ಹೌದು.
ಆ ಹರಕೆಯನ್ನ ಅದನ್ನು ಅರ್ಪಿಸ್ತಾರೆ. ಆ ಹರಕೆ ಹರಕೆಯನ್ನು ಅರ್ಪಿಸಿದಂತ ಕೆಲವೊಂದು ಗೊಂಬೆಗಳು ಅದನ್ನ ಇಲ್ಲಿ ಆ ಒಂದು ದೈವ ದೇವಿಯ ಸ್ಥಾನದಲ್ಲಿ ಇಟ್ಟು ಹೋಗ್ತಾರೆ.
ಹಾ ಹೌದು
ಆ ಇಟ್ಟಂತ ವಸ್ತುಗಳನ್ನ ಆ ದೇವಿಗೆ ಮುಟ್ಟಿಸುವಂತ ಒಂದು ಪರಿಪಾಠ ಅನಾದಿ ಕಾಲದಿಂದ ನಡೆದು ಬಂದಿರ್ತದೆ.
ಹೌದು. ನೀವಿದು ಸಾಧಾರಣ ಯಾವಾಗಿಂದ ನೋಡ್ತಾ ಇದ್ರಿ ಇದು?
ನಾವು ಸಾಧಾರಣ ಇದನ್ನ ನಮ್ಮ ಒಂದು ಐವತ್ತು ವರ್ಷದಿಂದ, ಚಿಕ್ಕ ಐವತ್ತು ವರ್ಷದಿಂದ ನೋಡ್ತೇವೆ.
ನೀವು ಚಿಕ್ಕವರಿದ್ದಾಗಿಂದನೂ ನಿಮ್ಮ ತಂದೆಯವರು ಅಜ್ಜಿಯವರು ಇದೆಲ್ಲ ಮಾಡ್ತಾ ಇದ್ರು.
ನಮ್ಮ ಅಜ್ಜನವರು, ನಮ್ಮ ಆ ಇವರು
ಹೌದು.
ಅವ್ರು ಹೇಳಿದ್ರು
ಅವರು ಅವರು ಹೇಳಿದ್ದು
ಹ್ಮ್.
ಅವ್ರು ಹೇಳಿದ್ರು
ಈ ಈ ಇದಿಲ್ಲ, ಈ ವನದುರ್ಗಿ ಆ ಗುಡಿ ಆಗಿನ ಕಾಲದ ಹೆಂಗಿತ್ತು ಇದು?
ಹಾ ಆಗಿನ ಕಾಲದಲ್ಲೇ ಇದು ನಾವು ನೋಡ್ದಂಗೆ ದೊಡ್ಡ ಮರ ಇತ್ತು.
ಯಾವ ತರ ಇತ್ತು ನೀವು ನೋಡ್ದಂಗೆ ಹೆಂಗಿತ್ತು ಇದು? ಹಾ ಹಾ
ಮರದಲ್ಲಿ ಒಂದು ಕೆಲವು ಕೆಲವು ವಿಗ್ರಹಗಳಿತ್ತು ಅದು.
ಹೌದೌದು.
ಮತ್ತು ಇಲ್ಲಿ ಹೌದು ವಿಗ್ರಹ ಇತ್ತು.
ಕಲ್ಲಿನ ರೂಪದಲ್ಲಿ ಕೆಲವೊಂದು ವಿಗ್ರಹ ಇತ್ತು ಅಂದ್ರೆ
ವನದುರ್ಗಿ ಅಂತ ಹೇಳಿದ್ರೆ ಅದು ಅದಕ್ಕೆ ವನವೇ ಆ ಸ್ಥಳ.
ಕರೆಕ್ಟ್. ಹೌದು. ಹ್ಮ್ ಹ್ಮ್ ನೋಡಿ, ಈಗ ಇದು ಇಲ್ಲಿಂದ ಗಾಡಿಯಲ್ಲಿ ಹೊರಟು ಆ ಒಂದಷ್ಟು ಜನ ಗಾಡಿ ಮೇಲೂ ಇದ್ದಾರೆ ಮತ್ತು ಇಲ್ಲಿಂದ ಇದು ಹೊರಟು ಮುರಿನ ಕಟ್ಟೆಗೆ ಹೋಗುತ್ತೆ. ಈಗ ಈಗ ಅಲ್ಲಿಗೆ ಹೋಗ್ತೀನಿ, ಅಲ್ಲೂ ಒಂದಷ್ಟು ವಿಚಾರವನ್ನು ನಿಮ್ಗೆ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಈಗ ನಾನು ಸರ್ಕಲ್ ಅಲ್ಲಿ ಇದ್ದೇನೆ, ಭಟ್ಕಳದ ಸರ್ಕಲ್. ರಾತ್ರಿ ಒಂದು ಹತ್ತು ಗಂಟೆ ಆಗಿದೆ ಈಗ. ಸೊ ಆ ವನದುರ್ಗಿ ಒಂದು ಗುಡಿ ಇದೆಯಲ್ಲ, ಅಲ್ಲಾದ್ಮೇಲೆ ನಿಮ್ಗೆ ಈ ಹೊರೆಗಳು ಇಲ್ಲಿ ಸರ್ಕಲ್ ಭಾಗದಲ್ಲಿ, ಅಂದ್ರೆ ಬಂದರ್ ಆಟೋ ಕ್ಯೂ ಇದೆ. ಸೊ ಈ ಆಟೋ ಕ್ಯೂ ಭಾಗದಲ್ಲಿ ನಿಮ್ಗೆ ಆ ಈ ಹೊರೆಗಳು ಸಿಗತ್ತೆ. ಅಂದ್ರೆ ಈ ಭಾಗದಲ್ಲಿ ಸಾಗರ ರೋಡಿಂದ ಬರುವಂತ ಹೊರೆಗಳು ಇಲ್ಲಿ ಬಂದು ಸಂಗ್ರಹ ಆಗುತ್ತೆ. ಆವತ್ತಿನ ಕಾಲದಲ್ಲಿ ನಮ್ಗೆ ಯಾವುದೇ ಒಂದು ರೋಗ ರುಜಿನಗಳು ಬಂದಾಗ ನಾವು ಆಸ್ಪತ್ರೆಗಿಂತ ಹೆಚ್ಚಾಗಿ ದೇವರ ಮೇಲೆ ಒಂದು ನಂಬಿಕೆಯನ್ನ ಇಡ್ತಾ ಇದ್ವಿ. ಆ ಪ್ರಕಾರವಾಗಿ ಆ ತಾಯಿ ಮಾರಿಕಾಂಬೆ ಈ ರೋಗ ರುಜಿನ ಅಥವಾ ಸಾಂಕ್ರಾಮಿಕ ರೋಗಗಳನ್ನ ಸಂಪೂರ್ಣವಾಗಿ ತೊಡೆದು ಹಾಕ್ತಾಳೆ ಅನ್ನುವಂತ ಒಂದು ನಂಬಿಕೆ ಜನರಲ್ಲಿ ಮನೆ ಮಾಡಿತ್ತು. ಸೊ ಅಂತ ಒಂದು ನಂಬಿಕೆ ಈಗೂ ಗಟ್ಟಿಯಾಗಿದ್ದು ಆ ತಾಯಿಯನ್ನ ಅಷ್ಟೇ ಆ, ಗಾಢವಾಗಿ ಎಲ್ಲರೂ ಕೂಡ ನಂಬ್ತಾರೆ ಕೂಡ. ನೋಡಿ, ಅಲ್ಲಿ ಬೊಂಬೆಗಳು ಕೂಡ ಇದೆ. ನೋಡಿ, ಗಾಡಿ ಬರ್ತಾ ಇದೆ. Like ಒಂದಷ್ಟು ಜನ ಮುಂದೆ ಬಂದ್ರು ಮತ್ತು ಈಗ ಆ ಹೊರೆಯ ಗಾಡಿ ಬರ್ತಾ ಇದೆ. ಕೆಟ್ಟದನ್ನ ಓಡಿಸುವುದು ಅನ್ನುವಂತ ಒಂದು ಆ ಲೆಕ್ಕಾಚಾರದಲ್ಲಿ ಈ ಹೂ ಹಾಕುವಂತ ಒಂದು ಪದ್ಧತಿ ಕೂಡ ಇದೆ. ಇದು ನೋಡಿ, ಈ ರೀತಿಯಾಗಿದೆ ಬಳೆ ತೊಟ್ಟಿರುವಂತ ಒಂದು ಬೊಂಬೆ.
ಆಲ್ಮೋಸ್ಟ್ ಒಂದು ಗಾಡಿ ತುಂಬ್ತಿಲ್ಲಿ ಸ್ನೇಹಿತರೆ. ನೋಡಿ, ಈಗ ಸದ್ಯಕ್ಕೆ ಈ ಸರ್ಕಲ್ ಇಂದ ಈ ಹೊರೆಗಳು ಗಾಡಿಯಲ್ಲಿ ತುಂಬಿಕೊಂಡು ಸೀದಾ ಮುರಿನ ಮುರಿನ ಕಟ್ಟೆ ಕಡೆ ಹೋಗ್ತಾ ಇದೆ. ಈ ಹಿಂದೆ ಅಂದ್ರೆ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲಿ ಆ ಎಲ್ಲ ಅಂಗಡಿಯವರು ಈ ಒಂದು ಆ ಕಾರ್ಯಕ್ರಮಕ್ಕಾಗಿ ಚಂದವನ್ನು ಕೊಡ್ತಾ ಇದ್ರಂತೆ. ಅಂದ್ರೆ ಚಿಕ್ಕ ಚಿಕ್ಕ ಅಮೌಂಟ್ ಅನ್ನ ಕೊಡ್ತಾ ಇದ್ರಂತೆ ಎಲ್ರು. ಆ ರೀತಿಯಾಗಿ ಹಣವನ್ನು ಸಂಗ್ರಹಿಸಿ ಇಂಥ ಒಂದು ಕಾರ್ಯಕ್ರಮ ಆಗಿನ ಕಾಲಕ್ಕೆ ಮಾಡ್ತಾ ಇದ್ರಂತೆ. ಎನ್ ಎಚ್ ಅರವತ್ತಾರರಲ್ಲಿ ಈ ಒಂದು ಆ ಹೊರೆ ಹೋಗ್ತಾ ಇದೆ. ಅದರಲ್ಲೂ ಹೆಚ್ಚಾಗಿ ನಿಮ್ಗೆ ಈ ಮುರಿನಕಟ್ಟೆ ಬಗ್ಗೆ ಅಥವಾ ಈ ವನದುರ್ಗಿ ದೇವಸ್ಥಾನದ ಒಂದು ಶಕ್ತಿಯ ಬಗ್ಗೆ ಅನೇಕ ಕಥೆಗಳು ಇಲ್ಲಿಯ ಜನಪದೀಯವಾಗಿ ಬಾಯಿಂದ ಬಾಯಿಗೆ ಬಂದು ಆ, ನಮ್ಮ ಈಗಿನ ಹಿರಿಯರು ಆ ಕಥೆಯನ್ನ ಹೇಳ್ತಾರೆ. ತುಂಬಾ ರೋಚಕವಾಗಿರುವಂತಹ ಕಥೆಗಳು ಅಥವಾ ತಾಯಿಯ ಶಕ್ತಿ ಇದ್ರ ಬಗ್ಗೆ ಎಲ್ಲ ಅವರ ಬಾಯಿಂದ ಕೇಳುವಾಗ ನಿಜಕ್ಕೂ ಒಂಥರ ಮೈ ರೋಮಾಂಚನ ಆಗುತ್ತೆ ಅಂತ. ಕೊನೆಯದಾಗಿ ಮುರಿನಕಟ್ಟೆಯನ್ನ ತಲುಪ್ತಾ ಇದೆ ಹೊರೆ. ಒಂದಷ್ಟು ಜನ ಈ ಜಾಗಕ್ಕೆ ಬಂದಾಗಿದೆ. ಈಗಷ್ಟೇ ಈ ಒಂದು ಹೊರೆ ತುಂಬಿದಂತ ಗಾಡಿ ಈ ಜಾಗಕ್ಕೆ ಬಂತು ನೋಡಿ. ಕೆಲವೊಂದು ವಿಷಯಗಳು ನಾವು ಯಾವತ್ತೂ ಕೂಡ ಗಮನ ಕೊಟ್ಟಿರಲ್ಲ. ಇಲ್ಲಿ ನೋಡಿ, ಶ್ರೀ ಮುರಿನಕಟ್ಟೆ, ಇದು ಒಂದು ಶಕ್ತಿ ಕ್ಷೇತ್ರ. ಇದು ಮುರಿನಕಟ್ಟೆ ಅಮ್ಮನವರ ಹೊರೆ ಇಡುವ ಪುರಾತನ ಸ್ಥಳ ಅಂತೆ. ಅಂದ್ರೆ ಅದಕ್ಕೆ ಒಂದು ಬೋರ್ಡ್ ಕೂಡ ನಿಮ್ಗೆ ಪೂರಕವಾಗಿ ಕಾಣೋದಕ್ಕೆ ಸಿಗುತ್ತೆ. Like ಇಲ್ಲಿ ಈ ಹಿಂದೆ ಒಂದು ಕಟ್ಟೆ ಇತ್ತಂತೆ, ಇಲ್ಲೇ ಒಂದು ಕಟ್ಟೆ ಇತ್ತಂತೆ. ತುಂಬಾ ಶಕ್ತಿ ಕ್ಷೇತ್ರವೂ ಕೂಡ ಆಗಿತ್ತಂತೆ ಇದು. ಮತ್ತು ಈ ಹೊರೆ ಇದೆಯಲ್ಲ, ಈ ವನದುರ್ಗಿ ದೇವಸ್ಥಾನದಿಂದ ಬಂದಂತ ಹೊರೆ, ಆ ಆಸರಕೆರೆಯ ಗ್ರಾಮಸ್ಥರು ಅದನ್ನು ತಂದು ಇದೇ ಜಾಗಕ್ಕೆ ಅಂದ್ರೆ ಮುರಿನ ಕಟ್ಟೆಯ ಹತ್ರ ಆ ಹೊರೆಯನ್ನ ಹಾಕ್ತಾ ಇದ್ರು. ಈಗಲೂ ಕೂಡ ಆ ಒಂದು ಸತ್ಸಂಪ್ರದಾಯ ಏನಿದೆ ಅದು ಮುಂದುವರೆದಿದೆ. ಈಗ ಸದ್ಯಕ್ಕೆ ಮುರಿನಕಟ್ಟೆ ಭಾಗದಲ್ಲಿ ಆ ಹೊರೆ ಬಂದು ಹೊರೆಯನ್ನ ತಂದು ಹಾಕ್ತಾ ಇದ್ದಾರೆ. ಅಂದ್ರೆ ಇಲ್ಲಿಗೆ ಅವರ ಒಂದು ಆ ಜವಾಬ್ದಾರಿ ಏನಿದೆ ಅದು ಮುಗಿಯತ್ತೆ. ಮತ್ತು ಇಲ್ಲಿಂದ ಮುಂದಕ್ಕೆ ವೆಂಕಟಾಪುರ ಕಡೆಗೆ ಇಲ್ಲಿಯ ಗ್ರಾಮಸ್ಥರು, ಅಂದ್ರೆ ಈ ಹುರುಳಿಸಾಲು ಅಥವಾ ಆ, ಕಾರ್ಗದ್ದೆ ಇಲ್ಲಿಯ ಗ್ರಾಮಸ್ಥರು ಇದನ್ನ ತಗೊಂಡು ವೆಂಕಟಾಪುರ ಗ್ರಾಮಕ್ಕೆ, ಅಲ್ಲಿ ಒಂದು ಇಂಥದ್ದೇ ಜಾಗ ಇದೆ, ಆ ಜಾಗಕ್ಕೆ ಈ ಹೊರೆಯನ್ನ ಹಾಕ್ತಾರೆ. Like ಅದೇ ರೀತಿಯಾಗಿ ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಈ ಹೊರೆ ಪಾಸ್ ಆಗ್ತಾ ಹೋಗುತ್ತೆ. ಕೊನೆಯದಾಗಿ ಆ ಎರಡು ವರ್ಷಕ್ಕೊಮ್ಮೆ ಮಾರಿ ಜಾತ್ರೆ ಬರುತ್ತೆ. ಆ ಮಾರಿ ಜಾತ್ರೆ ಸಂದರ್ಭದಲ್ಲಿ, ಶಿರಸಿ ಮಾರಿ ಜಾತ್ರೆ ಅದು. ಸೊ ಆ ಸಂದರ್ಭದಲ್ಲಿ ಈ ಎಲ್ಲಾ ಹೊರೆಗಳು ಅಲ್ಲಿ ಹೋಗುತ್ತೆ ಅನ್ನುವಂತ ಒಂದು ಆ ಪ್ರತೀತಿ ಇದೆ, ಅಲ್ಲೋಗಿ ಮುಟ್ಟುತ್ತೆ ಅಂತ. ನೋಡಿ, ಇದು ಕಟ್ಟೆ, ಇದು ಈ ಹಿಂದೆ ಕಟ್ಟೆ ಆಗಿತ್ತು, ಈ ಕಟ್ಟೆ ಕುರುಹು ಅಟ್ಟೆ ಇದೆ, ಕಟ್ಟೆ ಇಲ್ಲ. ಕೊನೆಯದಾಗಿ ಪೂರ್ತಿ ಇಲ್ಲಿ ಸಂಗ್ರಹ ಆಯ್ತು ನೋಡಿ ಹೊರೆ. ಅನಂತರ ಇಲ್ಲೊಂದು ಚಿಕ್ಕ ಆ, ಪೂಜೆ ತರ Like ಕಾಯಿ ಹೊಡೆಯುವಂತ ಒಂದು ಕಾರ್ಯಕ್ರಮ ಇದೆ. ಅಂದ್ರೆ ಅದು ಆ ನಂತರ ಅದು ಆ ಕಾಯಿ ಹೊಡೆದಾದ ನಂತರ ಸಂಪನ್ನಗೊಳ್ತು ಅಂತ ಅರ್ಥ.
ಆಯ್ತಾ? ಏ ಎಲೆ ಆಯ್ತಲ್ಲ.
ಭಕ್ತಿಪೂರ್ವಕವಾಗಿ ಕಾಯಿ ಹೊಡೆಯೋದು. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಸಂಪನ್ನ ಆಯಿತು. ಆ ಒಂದು ವಿಶೇಷವಾದಂತ ಆಚರಣೆ. ಮತ್ತೆ ಈಗ ಆಸರಕೆರೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಭೋಜನವನ್ನು ಮಾಡ್ತಾರೆ. ಆನಂತರ ಸಂಪೂರ್ಣವಾಗಿ ಈ ಕಾರ್ಯಕ್ರಮ ಮುಗೀತು ಅಂತ ಅರ್ಥ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಅನ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.